ಹುಬ್ಬಳ್ಳಿಯ ನೇಹಾ ಹಿರೇಮಠ ಹತ್ಯೆ ಪ್ರಕರಣ ಮಾಸೋ ಮುನ್ನವೇ ಮತ್ತೊಂದು ಘಟನೆ ನಡೆದಿದೆ. ಪ್ರೀತಿ ನಿರಾಕರಿಸಿದ್ದಕ್ಕೆ ಮನೆಗೆ ನುಗ್ಗಿ ಯುವತಿಯನ್ನ ಬರ್ಬರವಾಗಿ ಕೊಲೆಗೈಯಲಾಗಿದೆ. ಹುಬ್ಬಳ್ಳಿಯಲ್ಲಿ ಚಾಕುವಿನಿಂದ ಇರಿದು ಯುವತಿ ಅಂಜಲಿಯ ಕೊಲೆಯಾಗಿದೆ. ವೀರಾಪುರ ಓಣಿಯಲ್ಲಿರುವ ಮನೆಯಲ್ಲಿ ಮಲಗಿದ್ದ ಅಂಜಲಿಯನ್ನ ಪ್ರೀತಿ ನಿರಾಕರಿಸಿದ್ಲು ಅನ್ನೋ ಕಾರಣಕ್ಕಾಗಿ ಮನೆಗೆ ನುಗ್ಗಿ ಆ ಕಿರಾತಕ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ.
ಅವನ ಹೆಸರು ಜೀವನ ವಿಶ್ವನ ಅಂತಾರಂತ್ರಿ, ಏನೋ ಇನ್ನೊಂದು ಏನಂದ್ರಿ ಅದನ್ನ ಅಂತಾರಂತ್ರಿ ಅವನ ಹೆಸರು. ಅವ ನಮ್ಗೆ ಗೊತ್ತಿಲ್ಲ. ಅವನ ಜೋಸ್ತಿ ಏನು ನಿನಗಂತ ಕೇಳಿದೆ ನಾನು ಆಕಿಗೆ. ಇಲ್ಲ ನಮ್ಮ ಕ್ಲಾಸ್ಮೇಟ್ ಬೇಯಮ್ಮ, ನಾನು ಕೂಡ ಸಾಲಿ ಕಲ್ತಾನವ ಅಂದ್ಲು. ಅವನ ಬಂದು ಹಿಂಗೆ ಮಾಡಿಬಿಟ್ಟಾರ್ರಿ. ಇವತ್ತು ಬಂದರಿ, ಬಾಗ್ಲ ಬರ್ಸಿದ, ಬಾಗ್ಲ ಹಾಕಿನ ತಗಲ್ರಿ. ತೆಗರ್ ಕೇಸಿ ಯಾಕಡೆ ಬೇಕು ಆ ಕಡೆ ಚುಚ್ಚಕ್ ಕುಂತಾರ್ರಿ. ನಾವು 4 ಮಂದಿ ಬಿಡಿಸ್ತೀವಿ, ಬಿಡ್ಸಕ್ ಹೋದ್ರು ಬಿಡುವಲ್ರಿ, ಎಲ್ಲೆಲ್ಲಿ ಬಿಡುವಲ್ಲ. ಇದಕ್ಕಿಂತ ಮುಂಚೆ ಮೊದಲು ಒಮ್ಮೆ ಡೆಮ್ಕಿ ಹಾಕಿದ್ನಂತ್ರಿ, ವಿಡಿಯೋ ಮಾಡಿ ತೋರಿಸಿದ್ರಿ. ವಿಡಿಯೋ ಮಾಡಿ ತೋರಿಸಿದಾಗ ಮೇಡಮ್ ಅವ್ರಿಗೆ ಬಂದು ಹೇಳಿದೆ ನಾನು ಅಂದು ಇವ್ರಿಗೆ ಮೇಡಮ್ ಅವ್ರಿಗೆ ಹೇಳಿದಿಂದ ಅವ್ರು ಏನಂದ್ರಿ, ಮೂಢನಂಬಿಕೆ ಎಲ್ಲ ಗಾಳಿ ಹೊಂಡ್ರಿಸ್ಬಿಟ್ರು ನೋಡಿ, ನಿರಂಜಿದ ಒಂದು ಹಂಗಾಯ್ತಾ ಒಂದು ಮಗಳದು ಹಾಕಿದ ಆದಿಂದ ಇದೊಂದು ಗಾಳಿ ಹೊಂಡ್ರಿಸ್ಬಿಟ್ರು ನೋಡು, ಮೂಢನಂಬಿಕೆ ಹೋಗ ಗಂಗಮ್ಮ ಅಂತವೆಲ್ಲ ಏನ ಅಂತಂದ. ಮೂಢನಂಬಿಕೆ ಹೋಗಿ ಇವೆಲ್ಲ ಅಂತ ಕಳಿಸಿದ್ರಿ. ಇಲ್ರಿ ಮನೆಗೆಲ್ರಿ, ಆಕೆ 6 ತಿಂಗಳಾತ್ರ ಹೊರಗೆ ಬಿದ್ದೆ. 8 ದಿವಸ ಆತ್ರಿ, ನಾಳೆಗೆ 8 ದಿವಸ ಆತಕಿ ಬಂದು. ಇಲ್ರಿ ಆಕಿನ ಕಡೆ ಫೋನ್ ಇತ್ರಿ, ದೊಡ್ಡ ಫೋನ್. ಆ ದೊಡ್ಡ ಫೋನ ಬೇರೆದವ್ರ ಕೈಯಾಗ ಕೊಟ್ಟಾಗನ ಇಸ್ಕೊಂಬರಕ್ಕೆ ಹೋಗಿದ್ರಿ ಇವ್ರು ನಮ್ಮ ತಂಗಿಯರು. ಇಸ್ಕೊಂಬರಕ್ಕೆ ಹೋದಾಗ ಇಡ್ವೆ ತೋರ್ಸ್ಯಾರ್ರಿ ಇವ್ರು, ಹಿಂಗೆ ಮಾಡ್ತಾನಂತ ನೋಡವ ಇಸ್ವ, ನಮ್ಗಿಬ್ಬರು ತಂಗಿಯರು ಅದಾರ, ನಮ್ಮಮ್ಮ ಅದಾಳ, ನಾವು ಬರೋದ್ರ ಮೈಸೂರಿಗೆ ಅಂತಂತ ಅಂದ್ಲಂತ್ರಿ ಈಕಿ. ನೋಡಿ ನೀನು ಮಾಡ್ಯಾರ ಮಾಡ್ಯಾರ ಹೋಗ್ತೀನಿ, ಇಲ್ಲಿದ್ರೆ ನೀನು ಗಾಡಿ ಅಳಿಗಾರ ಹಾಕಿ ಹೋಗ್ತೀನಿ, ನಾನು ನಿಂದ ಬರ್ಲಿಕ್ಕಂದ್ರೆ ನೋಡಿ ಅಂತಂದಂತ. ಅದನ್ನ ಇವ್ರಿಗೆ ಹೇಳಿದ್ರೆ ಮೂಢನಂಬಿಕೆ ಅಂದ್ರಿ ಇವ್ರು.